ಶಿರಾ ತಾಲೂಕಿನ ಮದಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಹುಳಿಗೆರೆ ಎಂ. ಸೂರ್ಯಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ಉಪಾಧ್ಯಕ್ಷೆ ಯಶೋದಮ್ಮ, ಮುಖಂಡರಾದ ವಕೀಲ ಹುಳಿಗೆರೆ ರಾಜು, ಮದಲೂರು ನರಸಿಂಹಮೂರ್ತಿ, ಲಿಂಗದಹಳ್ಳಿ ಸುಧಾಕರ್ ಗೌಡ, ಚಿಕ್ಕಿರಣ್ಣ ಗೌಡ, ಎಸ್ವೈ ಕುಮಾರ್, ಗುಡ್ಡಪ್ಪ, ಉಮೇಶ್, ಎಚ್ಟಿ ಶ್ರೀನಿವಾಸ್, ಮೇಲ್ವಿಚಾರಕ ಜನಾರ್ದನ್, ಕಾರ್ಯದರ್ಶಿ ಶ್ರೀನಿವಾಸಮೂರ್ತಿ, ನಿರ್ದೇಶಕರಾದ HR Prabhakar, HC Nagaraju, H Ranganath, MK Nagendrappa, Roopa Narayanappa, MS Ranganath, Rajanna, HK Nagaraju, ಚುನಾವಣಾಧಿಕಾರಿ ಇಂದಿರಮ್ಮ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಮದಲೂರು VSSN ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸೂರ್ಯಗೌಡರಿಗೆ ನಮ್ಮೆಲ್ಲ ಪಂಚಾಯಿತಿಯ ಜನರ ಪರವಾಗಿ ಅಭಿನಂದನೆಗಳು. ಅವರು ತಮ್ಮ ಅವಧಿನಲ್ಲಿ ಈ ಸೊಸೈಟಿಯ ಅಭಿವೃದ್ಧಿಗೆ ಶ್ರಮಿಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಆಶಿಸ್ತೀನಿ.
ಮದಲೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸಹೋದರ ಸೂರ್ಯಕುಮಾರ್ ಗೌಡನಿಗೆ ಹಾರ್ದಿಕ ಅಭಿನಂದನೆಗಳನ್ನು ಎಲ್ಲ ಮದಲೂರು ಗ್ರಾಮ ಪಂಚಾಯತಿಯ ಎಲ್ಲ ನಿರ್ದೇಶಕರು ಮತ್ತು ಎಲ್ಲ ಸದಸ್ಯರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ತಿಳಿಸಲು ಬಯಸುತ್ತೇನೆ. ತನಗೆ ಸಿಕ್ಕಿರ್ತಕ್ಕಂಥ ಅವಧಿಯಲ್ಲಿ ಒಳ್ಳೆ ಉತ್ತಮವಾದಂಥ ಆಡಳಿತವನ್ನು ನೀಡಿ ಈ ಸಹಕಾರ ಸಂಘದ ಅಭಿವೃದ್ಧಿಗೆ ಅವನದೇ ಆದಂಥ ಒಂದಿಷ್ಟು ಶ್ರಮವನ್ನು ಬಿದ್ದು ಈ ಸಂಘವನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿ ಅಂತ ಆಶಿಸ್ತೀನಿ. ಅವನಿಗೆ ಎಲ್ಲ ರೀತಿಯಾದಂಥ ಎಲ್ಲ ಸದಸ್ಯರ, ನಿರ್ದೇಶಕರ, ಗ್ರಾಮಸ್ಥರ ಎಲ್ಲರದ್ದು ಸಂಪೂರ್ಣವಾದಂಥ ಬೆಂಬಲ ನಾವು ಅವನಿಗೆ ತೋರಿಸಿದ್ದೀವಿ. ಅವನು ಇದನ್ನು ಉಳಿಸ್ಕೊಂಡು ಈ ಸಂಘನ ಉನ್ನತವಾದಂಥ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಗುರುತರವಾದಂಥ ಜವಾಬ್ದಾರಿನ ಅವನು ಗುರುಸಿದ್ದೀವಿ. ಇದನ್ನು ಸುಲಲಿತವಾಗಿ ನಡೆಸ್ಕೊಂಡು ನಿರ್ವಹಿಸ್ಕೊಂಡು ಒಳ್ಳೆಯ ಹೆಸರನ್ನು ತೆಗೆದುಕೊಳ್ಳಲಿ ಅಂತ ಈ ಮೂಲಕ ನಾನು ಭಗವಂತನಲ್ಲಿ ಆಶಿಸ್ತೀನಿ.
ನೂತನವಾಗಿ ಮದಲೂರು VSSNಗೆ ಆಯ್ಕೆಯಾದಂಥ ನಮ್ಮ ಸ್ನೇಹಿತನಾದಂಥ ಸೂರ್ಯಕುಮಾರ್ ಗೌಡರಿಗೆ ಮೊದಲನೇದಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಮಾಸ್ಟರ್ ಮಾತಾಡಲಿ, ಒಂದು ಎರಡು ಮಾತಾಡಿ ಸರ್.
ಅದೇ ರೀತಿ ಈ ಭಾಗದ ರೈತರ ಕಷ್ಟಗಳಿಗೆ ಧ್ವನಿಯಾಗಿ ನಿಲ್ಲಿ ಅಧ್ಯಕ್ಷರನ್ನು ಒಂದು ಭಾವನೆಯೂ ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಅದೇ ರೀತಿ ಎಲ್ಲ ಸರ್ವ ಸದಸ್ಯರನ್ನು ಒಟ್ಟಿಗೆ ತಗೊಂಡೋಗಿ ಮದಲೂರು ಸೊಸೈಟಿನೂ ಕೂಡ ಉತ್ತಮ ಸೊಸೈಟಿಯಾಗಿ ಬೆಳವಣಿಗೆ ಮಾಡೋದಕ್ಕೆ ಇವತ್ತಿನ ದಿನ ಎಲ್ಲ ಡೈರೆಕ್ಟರ್ಗಳು ಸಹಕಾರದಿಂದ ಅಧ್ಯಕ್ಷರು ಮಾಡಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ಮಾಡ್ತಾ, ನನಗೆ ಇದೊಂದು ಸಮಾರಂಭಕ್ಕೆ ಕರೆಸಿ.
ಪಂಚಾಯತಿ ಅಂದರೆ ಶಿರಾ ವಿಧಾನಸಭಾ ಕ್ಷೇತ್ರದ ಈ ವಿಧಾನಸಭಾ ಸದಸ್ಯರಿಗೆ ಒಂದು ಭವಿಷ್ಯ ಬರೀತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಇದು ಮೊಟ್ಟ ಮೊದಲು. ಇದು ಒಂದು ಎಲ್ಲ ಒಂದು ಮೇಲಾಟಕ್ಕೆ ಮೊಟ್ಟ ಮೊದಲು ಒಂದು ಬುನಾದಿ ಆಗ್ತಕ್ಕಂಥ ಪಂಚಾಯತಿ ಅಂದರೆ ಮದಲೂರು ಪಂಚಾಯತಿ. ಇಂತಹ ಪಂಚಾಯತಿಯಲ್ಲಿ ಈ ಒಂದು ನೂತನವಾಗಿ ಯುವ ನಾಯಕನಾಗಿರ್ತಕ್ಕಂಥ ಸೂರ್ಯಕುಮಾರ್ ಗೌಡನ್ನ ನಾವು ಅವಿರೋಧವಾಗಿ ನಾವು ಇವತ್ತು ಆಯ್ಕೆ ಮಾಡಿ ನಾವು ಸಂತೋಷಿಸ್ತೀವಿ. ಇದಕ್ಕೆ ಸೂರ್ಯಕುಮಾರ್ ಗೌಡನ ಅಷ್ಟೇ ಎಲ್ಲ ನಿರ್ದೇಶಕರನ್ನು ಸಹಕಾರವನ್ನು ಪಡ್ಕೊಂಡು ಈ ಒಂದು ಪಂಚಾಯಿತಿಯಲ್ಲಿರ್ತಕ್ಕಂಥ ಒಂದು ಸಹಕಾರ ಸಂಘವನ್ನು ಅಭಿವೃದ್ಧಿ ತರಬೇಕು. ಮತ್ತು ಅವರು ಅಲ್ಪ ಅವಧಿಯಲ್ಲೇ ಇದ್ದರೂ ಕೂಡ ಅವರ ಒಂದು ಯುವಶಕ್ತಿ ಮತ್ತು ಒಂದು ಘನವಂತಿಕೆಯಿಂದನ ಇದು ಮೇಲ್ತಕ್ಕಂಥ ಒಂದು ಜವಾಬ್ದಾರಿ ಇದೆ ಅಂತಕ್ಕಂಥದ್ದನ್ನು ನಾನು ಅವರೆಲ್ಲ ನಂಬಿದ್ದೀವಿ. ಅದೇ ರೀತಿ ಅವರು ಚೆನ್ನಾಗಿ ದುಡಿದು ಜನಗಳ ಒಂದು ಪ್ರೀತಿ ವಿಶ್ವಾಸವನ್ನು ಮುಂದೆ ಗಳಿಸ್ಕೊಂಡು ಉನ್ನತ ಮಟ್ಟಕ್ಕೆ ಹೋಗಲಿ ಅಂತಂದು ನಾನು ಆಶಿಸ್ತಾ ನನ್ನ ಎರಡು ಮಾತು.
ಮದಲೂರು VSSN ಅಧ್ಯಕ್ಷರ ಚುನಾವಣೆ ಇವತ್ತು ಇತ್ತು. ಇದರಲ್ಲಿ ನನ್ನ ಹೆಸರು ಸೂರ್ಯಕುಮಾರ್ ಗೌಡ, ಹುಳಿಗೆರೆ ನಮ್ಮದು. ನಮ್ಮನ್ನೆಲ್ಲ ನಮ್ಮ ಪಂಚಾಯಿತಿಯ ನಮ್ಮ ಡೈರೆಕ್ಟ್ರು ಮತ್ತು ನಮ್ಮ ಲೀಡ್ರುಗಳಾದಂತಹ ಸನ್ಮಾನ್ಯ ಶ್ರೀ HT Raju Huligere lawyer ಮತ್ತು SY Kumar ಅವರು ಮತ್ತು ನಮ್ಮ ಮದ್ದೂರು ಮೂರ್ತಿ ಮೇಷ್ಟ್ರು ಸುಧಾಕರ್ ಗೌಡರು ಎಲ್ಲ ಶ್ರಮ ಬಿದ್ದು ನನ್ನ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಇವರು ನಮ್ಮ ದೊಡ್ಡಪ್ಪ ನಾರಾಯಣಪ್ಪನವರು ಅಂತ ಹೇಳಿ ಇವರು ನಮಗೆ ಇವತ್ತು ಆ್ಯಕ್ಚುಲಿ ಇವ್ರು ಆಗ್ಬೇಕಾಯ್ತು ಅಧ್ಯಕ್ಷರು. ಏನೋ ನನ್ನ ಮಗ ಯುವಕ ಬೆಳಕಳ್ಳಿ ಅನ್ನೋ ಒಂದು ಒಳ್ಳೆ ಮನಸ್ಸಿಟ್ಕೊಂಡು ಇವತ್ತು ನಮ್ಮ ಸೂರ್ಯಕುಮಾರ್ ಗೌಡ ಆಗಲಿ ಅಂತ ಹೇಳಿ ಅವರು ಅಧ್ಯಕ್ಷರಾಗಂಥದ್ದು ಅಥವಾ ಬೇಡ ನನಗೆ ನಮ್ಮ ಹುಡುಗ ಆಗಲಿ ಎಂಬ ಒಂದು ದೊಡ್ಡ ಮನಸ್ಸಿಟ್ಟು ನನ್ನ ಇವತ್ತು ಅಧ್ಯಕ್ಷರು ಮಾಡಿದ್ದಕ್ಕೆ ಪ್ರಮುಖ ಪಾತ್ರಧಾರಿಗಳು. ಅಂತಂದರೆ ಈ ಎಲ್ಲ ಮತ್ತು ಭಾಗದಲ್ಲಿರೋಂಥ ಎಲ್ಲ ಮುಖಂಡರು, ಲೀಡ್ರುಗಳು ಮತ್ತು ನಮ್ಮ ಎಲ್ಲ ಡೈರೆಕ್ಟ್ರುಗಳಿಗೆ ನನ್ನ ಪರವಾಗಿ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಸಂಘನ ಮಾರ್ಗರೂಪಕ್ಕೆ ತಂದು ಅವರು ರಿಜಿಸ್ಟರ್ ಮಾಡಿಸಿದ್ದೆ, ನಮ್ಮ ಸಂಘಕ್ಕೆ ಖಾತೆ ಪಾಣಿ ತಂದಿದ್ದೆ ಸಹಜವಾದರೆ ಅವರು 10,000 ಕೋಟಿ ಸಾಲ ಕೊಡಿಸ್ದಂಗೆ ಈ ಸಂಘಕ್ಕೆ.